ಹತ್ ಮಾಡ್ಲ ಹೆಂಗಾಗ್ತದೆ ಬಿಡ್ತಾರೆ.
ಲೇಡೀಸ್
ಆಹಾ ದೇದಾನು.
ಇದಕ್ಕೆ ನಾಲ್ಕನೇ
ಹಿಡ್ಕೊ,
ನಾಲ್ಕನೇ ಕಾಲ ನಿಮ್ಮ ಹತ್ರ ಮೋಟಿರೋವನೇ ಕರ ಹಾಕ್ಸ್ತೀಯಪ್ಪ.
ನೀನು ಆಳು ಉದ್ದ ಇರಬೇಕು, ತುಂಡ ಇರಲ್ಲ, ಮೊಟ್ಟೆ ಐತದೆ.
ಅಲ್ಲ, ಮೋಟ್ ಕರನೇ ಇದು ಮೋಟ್ ಬರ್ತದಲ್ಲಪ್ಪ ಬೇರೆ.
ಬಾ ಮಗ, ಒಂಚೂರು ಹಿಡ್ಕೊ.
ಅಲ್ಲ ಕಣೆ, ಬರ್ತೀನಿ ಅಂದ್ರೆ ಬರ್ಲೇ ಇಲ್ಲ. ಅಯ್ಯೋ, ಏನ್ ಹೇಳ್ತೀಯಪ್ಪ ಮಗ. ಅಲ್ಲ ಕಣೆ, ಹಾಲು ದುಡ್ಡು ಹಾಕಿದ್ರೆ ಚೀಟಿ ಕಟ್ಟಕ್ಕಿಲ್ವಲ್ಲ? ಹಾಲು ದುಡ್ಡು ಹಾಕಿದ್ರೆ ಚೀಟಿ, ಮತ್ತೆ ಮತ್ತೆ ಹಾಲು ದುಡ್ಡು ಹಾಕಿದ್ರೆ ಚೀಟಿ ಏನ್ ಮಾಡ್ತಿ?
ಪಕ್ಕಕ್ಕೆ ಬರ್ಲಾ, ಹಿಂದೆ ಬರ್ಬೇಡ.
ಯಾವಾಗ ಬರ್ತೀಯ ಕಡೆ? ಇದಾಗ್ಲಿಲ್ವೇನ? ಇದೆಂತ ಬೋನಸ್ ಕೊಡ್ಲಿಲ್ವಾ?
ಪಕ್ಕಕ್ಕೆ ಬರಬೇಕು, ಹಿಂದಕ್ಕೆ ಬಂದ್ರೆ ಬೆದರ್ತದೆ. ಎರಡು ಹಾಕ್ದಲ್ಲಿ ಅಲ್ವಲ್ಲ.
ಏ ಅದೆಲ್ಲ ಡೈರಿಲಿ, ನಿಮ್ ಡೈರಿಲಿ ಬೋನಸ್.
ಹ್ಞೂ, ಸ್ಟ್ರೈಟ್ ನಡಿ.
ಸನಾ.
ಹೋಗು ಹೋಗು ಹೋಗು.
Incoming call from Abba Appa identified by Truecaller.
ಹಾಂ, ಇವಾಗ ಹಿಡಿಯೋ, ಇವಾಗ ಹಿಡಿಯೋ. ಹೊಟ್ಟೆ ಕಟ್ತಲ್ಲಂತೆ ಕಣಲೆ ಸತ್ತೋಗಿತ್ತು. JCB ತಲಕ ಕರ್ಕೋದ್ನಂತೆ.
ಏನ್ ಆಡ್ತದ ಇದು ಬಿಟ್ರೆ ರೋಡ್ಗೆ
ಏನಾಗ್ತದೆ? ಹಗ್ಗ ಎಳ್ದಿಟ್ಕಲ್ಲ.
ಹಲೋ ಹಲೋ ಹಲೋ, ಹಾಂ ಹಲೋ, ಅವನ್ನೆಲ್ಲ ಮನೇಲಿಲ್ವಂತೆ. ಯಾರಿಗೆ? ಅವನು. ಓ ಸರಿ.
ಹಿಂಗಲ್ಲ. ಯಾರು ಗೊತ್ತಿವೆಯಲ್ಲ. ಹೋಗಿ ಮುಂದಕ್ಕೆ.
ಅದೇ ಹೊರ ಸಮುದ್ರ. ಸರಿ ಆಯ್ತು.
ಹ್ಞೂ.
ಅಣ್ಣ ನಮಸ್ತೆ, ತಮ್ಮ ಹೆಸರು ಅಣ್ಣ?
ನಮಸ್ಕಾರಪ್ಪ. ಮೂರ್ತಿ ಅಂತ.
ಮೂರ್ತಿ ಅಂತ. ಯಾವ ಊರು, ಯಾವ ತಾಲೂಕು?
ಅದು ದೊಡ್ಡಜ ಗ್ರಾಮ, ಬೆಳ್ಳೂರು ಹೋಬಳಿ, ನಾಮಲ ತಾಲೂಕು, ಮಂಡ್ಯ ಡಿಸ್ಟಿಕ್ಕು.
ಮಂಡ್ಯ ಡಿಸ್ಟಿಕ್ಕು.
ನಮ್ಮ ನಂಬರ್ ಬಂದು 91 41 490 109.
109.
ಹ್ಞೂ.
ಓಕೆ. ನೀವು ಈ ಕರನ ಎಲ್ಲಿಂದ ತಂದಿತ್ತು?
ಇದು ತಮಿಳು ಕೃಷ್ಣಗಿರಿಯಿಂದ ತಗೊಂಡಿದ್ದು.
ಕೃಷ್ಣಗಿರಿ.
ಹ್ಞೂ.
ಏನಾಗಿದೆ?
ಇದು ನಮಗೆ 75 ಆಗಿದೆ ಇದು.
75.
ಹ್ಞೂ.
ಇವಾಗ
ಇನ್ನೂ ಏನು ಸೇಲಿಗೆ ಬಿಟ್ಟಿಲ್ಲ, ಸಾಕಣ ಅಂತ ಅಂದ್ಕೊಂಡಿದ್ದೀವಿ, ಸಾಕಣ ಅಂತ.
ಸಾಕಣ ಅಂತ. ಬೆಡ್ ಲೈನ್ ಯಾವ್ದಾದ್ರು ಉಂಟು ಗೊತ್ತಾ
ಅವರೇನು ಇದ್ರದ್ದು ಅಂತ ಇದ್ರು, ನಮಗೂ ಸರಿಯಾಗಿ ಗೊತ್ತಿಲ್ಲ ಇದು. ನಮ್ಮ ಸ್ನೇಹಿತರು ಕೊಡಿಸಿದ್ದು ನಮಗೆ ಅಲ್ಲಿ.
ಅಣ್ಣ? ಇದು ನಿಮಗೆ 75,000 ಆಗಿರೋದು.
ಹಾಂ, 75,000.
ಏನು ಹೇಳ್ತಿದ್ದೀರಾ?
ಏನು ಇನ್ನು ಏನು ಹೇಳ್ತಾ ಇಲ್ಲ ಮಗ, ಸಾಕಬೇಕು ಒಂದು ವರ್ಷ ಸಾಕೋಣ ಅಂತ, ಎರಡಲ್ಲ ತನಕ ಸಾಕೋಣ ಅಂತ.
ಹಾಂ, ಎರಡೆರಡು ತನಕ ಅಣ್ಣ.
ಹ್ಞೂ. ಈಗ ವರ್ಷದ ಕರ 12 ತಿಂಗಳಾಗುತ್ತೆ.
ಹಾಂ, Okay okay. ಇವಾಗ ಕರು ಎರಡು ಬಂದರೆ ಯಾರು ಕೊಡಲ್ಲ,
ಇದು ಕೊಡ್ತೀವಿ, ಇದು ಇನ್ನು ಹೊಲಾಗಿಲ್ಲ, ಇದುವೆ ಇದು ಕೊಡ್ತೀವಿ.
ಇದು ಕೊಡ್ತೀರಾ ಅಣ್ಣ? ಇದು ಅಣ್ಣ ಯಾರ ಮುಖಾಂತರ ಹೋರಿ ತಂದಿತ್ತು?
ಇದು ನಮ್ಮ ನಾಮಲ್ ತಾಲೂಕಲ್ಲಿ ಶರತ್ ಇದೆ, ಶರತ್ ಅಂತ ಹುಡುಗ ಇದ್ದಾನೆ, ಅವನು ಕೊಡ್ಸಿದ್ದು.
ಹಾಂ, ಅವ್ರದ್ದು ಹೆಂಗೆ ಪರಿಚಯ ನಿಮಗೆ?
ಅವ್ರು ಇಲ್ಲಿ ನಮ್ಮ ತಾಲೂಕಲ್ಲೆಲ್ಲ ಯೂಟ್ಯೂಬ್ ಮಾಡ್ತಾನೆ ಹುಡುಗ.
ಹಾಂ ಹಾಂ
ಹುಡುಗ ಪರವಾಗಿಲ್ಲ.
ಹಾಂ,
ಈ ಕಡೆ ನಮ್ಮ ತಾಲೂಕು ಲೆವೆಲಲ್ಲಿ ಎಲ್ಲ ಈ ಕಡೆ ಎಲ್ಲ ಅವನೇ ಜಾಸ್ತಿ ಯೂಟ್ಯೂಬ್ ಮಾಡೋದು, ಶರತ್ ಅಂದ್ಬಿಟ್ಟು.
ವಾ, Okay okay.
ನಮ್ಮೂರ ಪಕ್ಕದಲ್ಲೇ ಹುಡುಗ, ಅವನೇ ಕೊಡ್ಸಿದ್ದಿದ್ದು.
ಹಾಂ ಹಾಂ, ಎಷ್ಟು ಕೊಡ್ಸಿರಣ್ಣ?
ಇದು 55,000 ಕೊಡ್ತಾನೆ.
55,000ಕ್ಕೆ.
ಹ್ಞೂ.
ಅಣ್ಣ ಏನು ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ? ಅವರು ವಿಡಿಯೋ ಮಾಡೋರು ಈ ಥರ ಕೆಲಸ ಮಾಡ್ತಾರಾ?
ಅನುಭವ ಹುಡುಗ ದಿನ ಬೆಳಗ್ಗೆ ಎದ್ರೆ ಅದೇ ಕೆಲಸ, ಅನುಭವ ಇದೆ ಅವನಿಗೆ.
ಹಾಂ ಹಾಂ,
ಈಗ ಎಲ್ಲಿ ಎಲ್ಲಿ ಯಾವುವು ಅಂತ ಎಲ್ಲ ಫೋನ್ ಮಾಡಿ ಹೇಳಿದಾಗ ಇಂಥ ಊರಿಯವೆ ಅಂದಾಗ ನನಗೊಂದು ಕರ ಬೇಕು ಅಂತ ಹೇಳಿದ್ದೆ. ಅಣ್ಣ ಇದು ನೋಡೋಣ ಚೆನ್ನಾಗಿದೆ ಅಂದ್ಬಿಟ್ಟು ಅವನೇ ಹಾಕಿ ಅವನೇ ಹಾಕಂತಂದು ಇಳಿಸ್ಬಿಟ್ಟಾಗಿದ್ದಾನೆ.
ಓಕೆ ಓಕೆ, ಆಯಿತು ಅಣ್ಣ. ಇದು ಅಣ್ಣ ಇದೇನು ಹೇಳ್ತಾ ಇದ್ದೀರಾ ಇವಾಗ?
ಈಗ ಒಂದು 70,000 ಹೇಳ್ತಾ ಇದ್ವಿ.
70,000.
ಹ್ಞೂ.
ಓಕೆ, ಬೀಜಕ್ಕೆ ಬರ್ತದೆ ಅಂತ ನೀವು ಆಯ್ಕೆ ಮಾಡಿದ್ದೀರಾ ಬೀಜಕ್ಕೆ.
ಈಗ ಅಣ್ಣ ಬೀಜಕ್ಕೆ ಬಿಡ್ತಾಯಿದ್ದೀವಿ, ಇದು ಬಿಡ್ತಾಯಿದ್ದೀವಿ.
ಓಕೆ ಓಕೆ ಅಣ್ಣ, ಇದು ಯಾರಾದ್ರು ಬಂದರೆ ಕೊಡ್ತೀರಾ ಹಂಗಾರೆ?
ಹ್ಞೂ, ಇದು ಕೊಡ್ತೀವಿ.
ಅಣ್ಣ ಇದಕ್ಕೆ ಯಾವ ಥರ ತಿಂಡಿ, ಕೈ ತಿಂಡಿ ಕೊಡ್ತೀರಾ
ತಿಂಡಿ ಮಾಮೂಲಿ ರವೆ ಬೂಸ ಹಿಂಡಿ ಇದೆಲ್ಲ ಕೊಡ್ತೀವಿ, ಕಾಯಿ ಪಾಯಿ ಕೊಡ್ತೀವಿ.
ಅಣ್ಣ? ಇದಕ್ಕೂ ಮುಂಚೆ ನಿಮ್ಮ ಹತ್ರ ಡಾಲಿ ಮಗ ಇತ್ತಲ್ಲ,
ಅದಾಲೇ ಸುಮಾರು ದಿನ ಆಯ್ತು ಕೊಟ್ಬಿಟ್ವಲ್ಲ, ಮಹಾರಾಷ್ಟ್ರ ಕೊಟ್ಬಿಟ್ಟು.
ಕೊಟ್ಟರೆ ಮಹಾರಾಷ್ಟ್ರದವ್ರಿಗೆ.
ಹ್ಞೂ.
ಓಕೆ, ಅಲ್ಲೇನು ಪ್ರೈಸ್ಗೋಸ್ಕರ ಇಟ್ಕೊಂಡೋಗವ್ರಾ ಗಾಡ ರೇಸ್ಗ? ಏನು ಗಾಡ ರೇಸ್ಗೆ?
ಗಾಡ ರೈಸ್ ಹೋಯ್ತು, ಗಾಡ ರೈಸ್
ಇವಾಗ ಹೆಂಗೆ ಪರವಾಗಿಲ್ವಾ?
ಪರವಾಗಿಲ್ಲ ಒಟ್ನಲ್ಲಿ ಅದು ಗಾಡ ರೈಸಲ್ಲಿ
ಹಾಂ ಹಾಂ ಹಾಂ, ಓಕೆ ಓಕೆ. ಏನು ನಿಮ್ಮ ಥರ ಫಾಸ್ಟ್ ಇದೆಯಾ ಅದು?
ಸುಮಾರಾಗಿದೆ ಒಟ್ಟಿನಲ್ಲಿ. ಹಸಿಂತೂ ಚೆನ್ನಾಗಿದೆ, ಹಸಿ ಚೆನ್ನಾಗಿದೆ.
ಹಸಿಂತ ಚೆನ್ನಾಗೈತೆ. ಓಕೆ ಓಕೆ. ನಿಮಗೆ ಹೆಂಗಣ್ಣ ಕರ ಒಪ್ಕೆನಾ? ಏನು ಅವ್ರು ಕೊಡ್ಸಿರೋದ್ರಲ್ಲಿ ಏನು ಮೋಸ, ಏನು ದಳ್ಳಾಳಿ ಗಿಡಾಳಿ ಏನೋ ಇಸ್ಕೊಂಡ್ರಾ?
ಅವೇನಿಲ್ಲ ಹುಡುಗಂತವು, ವಿಶ್ವಾಸ ಚೆನ್ನಾಗವನೆ.
ಹುಡುಗ ಏನಿಲ್ಲ. ಹಾಂ ಹಾಂ
ವಿಶ್ವಾಸಕ್ಕೆ ಇದೊಂದು ಓರಿ ಹಾಕಿ ಕಳಿಸ್ತಾನೆ, ಬಿಡ್ತಾರಣ್ಣ ನಾನು ಮಾಡ್ತೀನಿ ತಲೆ ಕೆಡ್ಸ್ಕೊಬೇಡ ಅಂತ.
ಹಾಂ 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 ಹಾಂ
ಇದೊಂದು ಓರಿ ಹಸಿಂತು ಚೆನ್ನಾಗಿದೆ, ಎರಡೇ ನಾಮ ನೋಡಿ, ನಾಮ ಹೆಂಗಿದೆ, ಎರಡೇ ನಾಮ.
ಹಾಂ, ಓಕೆ ಓಕೆ. ಹೋರಿ ಚೆನ್ನಾಗೈತೆ.
ಹ್ಞೂ, ಚೆನ್ನಾಗಿದೆ.
ಅವರು ಯಾವ ಬಿಡ್ಲೇನು ಅಂತ ಏನೂ ಹೇಳಿಲ್ಲ?
ಏನು ಹೇಳಿಲ್ಲ, ಅದು ಅವ್ರ ಸ್ನೇಹಿತರು ತಾವು ಅದೇ ಅಂದ್ಬಿಟ್ಟು ಹಾಕಿ ಕಳಿಸಿರೋದು.
ಏನೂ ಹೇಳಿಲ್ಲ. ಕರ ಚೆನ್ನಾಗೈತೆ ಅಂತ ಹಾಕಿ ಕಳ್ಸವ್ರೆ. ಹಾಂ ಹಾಂ.
ಒಟ್ಟಿನಲ್ಲಿ.
ಸೋಷಲ್ ಮೀಡಿಯಾ ಎಲ್ಲ ಈ ಕಡೆ ಎಲ್ಲ ಬಂದೈತಲ್ಲ, ನಿಮಗೇನು ಅದರಿಂದ ಏನೇನು ಉಪಯೋಗ ಐತೈತೆ?
ಈಗ ಯೂಟ್ಯೂಬ್ ಅವರು ಹುಡುಗರು ಇಲ್ಲ ಅಂದರೆ ನಾವು ಇನ್ನೇನು ಬೆಳೆಯೋಕ್ಕಾಗುತ್ತೆ? ಈಗ ಅವರೇ ಈಗ ವಿಡಿಯೋ ಮಾಡಿ ಈಗ ಇಂಥ ಒಂದು ಓರಿ ಅದೇ ಅಂತ ವಿಡಿಯೋ ಮಾಡಿದ್ರೆ 100 ಜನಕ್ಕೆ ಗೊತ್ತಾಗುತ್ತೆ.
ಆಗಲ್ಲ,
ಅವ್ರು ಮಾಡಲಿಲ್ಲ ಅಂದ್ರೆ ನಮಗೆ ಗೊತ್ತಾಗುತ್ತೆ.
ಗೊತ್ತಾಗಲ್ಲ.
ನಾವು ಮನೇಲಿ ಓರಿ ಕಟ್ಟಾಕೊಂಡಿದ್ದೀವಿ, ಈಗ ಯೂಟ್ಯೂಬರ್ ಹುಡುಗರು ಬಂದ್ರು ತಾನೇ ಗೊತ್ತಾಗೋದು.
ಹೌದು,
ಈಗ ಅವ್ರು ಬರಲಿಲ್ಲ ಅಂದರೆ ಮನೆ ತಗೋರಿ ಹುಲ್ಲು ಹಾಕಿದ್ರೆ ಯಾರೋ 4 ಜನ ಬರ್ತಾರೆ, ಹೋಯ್ತಾರೆ.
ಅಷ್ಟೇ ಅಷ್ಟೇ.
ಈಗ ಯೂಟ್ಯೂಬಲ್ಲಾದರೆ 100 ಜನ ನೋಡ್ತಾರೆ,
100 ಜನ ನೋಡಿದ್ರೆ ಒಂದು 50 ಜನ ನೋಡ್ತಾರೆ.
50 ಜನ ನೋಡ್ತಾರೆ.
ಹಾಂ ಹಾಂ
ಯೂಟ್ಯೂಬ್ ಅವ್ರು ಇಲ್ಲ ಅಂದರೆ ನಾವೇನು ಮಾಡೋಕೆ, ಅವ್ರು ಇರೋದಕ್ಕೆ ನಾವು ಬೆಳಿಕೊಳ್ಳೋದು.
ಹಾಂ ಹಾಂ. ಇವಾಗ ಸುಮಾರು ಜನ ಏನು ಕರ್ಕೊಂಬತ್ತೀರಾ, ಬರೀ ನಿಮ್ಮದು ಮಾಡ್ತಾರೆ ಮಾಡಿಸ್ಕೊತೀರಾ ಅಂತ ಹೇಳ್ತಾರಲ್ಲ.
ಏನಿಲ್ಲ, ಹುಡುಗರು ಈಗ ಬರ್ತಾರೆ, ಅಲ್ಲಿಂದ ಬಂದು ಟ್ರಾನ್ಸ್ಫರ್ ಚಾರ್ಜ್ನಾರ ಕೊಡಬೇಡ ಹುಡುಗರಿಗೆ.
ಹ್ಞೂ
ಫ್ರೀ ಮಾಡೋದು ಅಲ್ದಲೆ ಈ ಟ್ರಾನ್ಸ್ಫರ್ ಕೊಡಲ್ಲ ಅಂದರೆ ಬಸ್ ಚಾರ್ಜ್ನಾರು ದುಡ್ಡು ಕೊಡಬೇಕಲ್ಲ ಹುಡುಗರಿಗೆ. ಯಾರು ಬೇಕಾದ್ರೂ ಮಾಡಿಸ್ಕೋಬೋದು. ಒಳ್ಳೆ ಹುಡುಗ ಶರತ್ ಅಂದ್ಬಿಟ್ಟು ಹುಡುಗ ಮಾಡ್ತಾನೆ ನಮ್ಮ ತಾಲೂಕಲ್ಲಿ ಒಟ್ಟಿನಲ್ಲಿ.
ಹ್ಞೂ
ಅಂತ ಹುಡುಗ್ರ ಕೈಲಿ ಮಾಡಿಸ್ಕೋಬೇಕು. ಹುಡುಗರು ಬೆಳೆಸ್ಬೇಕು ನಾವು. ಅವರು ನಮ್ಮನ್ನು ಬೆಳೆಸ್ತಾರೆ, ನಾವು ಅವ್ರನ್ನ ಬೆಳೆಸ್ಬೇಕು.
ಹೌದು. ಓಕೆ ಓಕೆ ಅಣ್ಣ, ಇವಾಗ ಸುಮಾರು ಅವ್ರ ಮುಖಾಂತರ ಎಲ್ಲ ವಿಡಿಯೋ ಎಲ್ಲ ಮಾಡ್ಸಿರೋರ ನಿಮ್ಮ ಸುತ್ತಲೇ ಹೆಂಗೆ ರೆಸ್ಪಾನ್ಸು?
ಏನಪ್ಪ, ಒಳ್ಳೆ ಹುಡುಗ ಅವನು ಶರತ್ ಹುಡುಗ ಒಳ್ಳೆ ಹುಡುಗ.
ಹಾಂ,
ನಮ್ಮ ತಾಲೂಕಲ್ಲಿ ಈಗ 90 ಭಾಗ ರೀಚ್ ಮಾಡೋ ನಮ್ಮ ತಾಲೂಕಲ್ಲಿ ಎಲ್ಲ ಕಡೆ ಮಾಡೋಣ ನಾವು ಮಾಡೋಣ.
ಎಲ್ಲ ಕಡೆ. ಓಕೆ ಓಕೆ. ಇದು ಅಣ್ಣ, ಇವಾಗ ಮುಂಚೆ ಒಂದು ಓರಿ ಇತ್ತಲ್ಲ, ಆ ಓರಿನ ಎಷ್ಟು ಕೊಟ್ರಿ ಈ ಕರಕ್ ತರಕ್ಕಿಂತ ಮುಂಚೆ?
ಅದು 85,000 ಕೊಟ್ಟ ಒಂದು ಫಾರಮ್ನವ್ರು ಕೊಟ್ಟ, 1.40 ಒಂದು ಕೊಟ್ಟು, ಈ ಟಿಪ್ಟೂರ್ ಫಾರಮ್ನವ್ರಿಗೆ ಒಂದು ಕೊಟ್ಟು 1.40ಕ್ಕೆ.
85,000. ಹಾಂ ಹಾಂ. ಓಕೆ ಅಣ್ಣ, ನೀವು ಯಾಕೆ ಜಾಸ್ತಿ ಎಲ್ಲ ತಮಿಳ್ನಾಡು ಕರ ತರ್ತೀರಲ್ಲ?
ನಮಗೆ ಸುಮಾರು ಹೆಂಗೆ ದನ ಇದ್ದಂಗೆ ನೋಡಬೇಕು. ನಮ್ಗೆ ದನ ಇಷ್ಟ ಆದರೆ ತಗೊಂಬರೋದು. ಇಲ್ಲೂ ಹಳ್ಳೀಲಿ ಎಲ್ಲ ಯಾವ ಸಣ್ಣ ಪುಟ್ಟ ಯಾವ ಹಸಿಗಾಗಲ್ಲ. ಅಲ್ಲಿ ಸ್ವಲ್ಪ ದಪ್ಪ ದಪ್ಪ ಸಿಗ್ತವೆ. ಜಾತಿ ಕುಲ ಚೆನ್ನಾಗಿರೋವು ಸ್ವಲ್ಪ. ಈಗ ಜಾಸ್ತಿ ಕ್ರೇಜ್ ಇರೋದೇ ತಮಿಳ್ನಾಡು ತಮಿಳ್ನಾಡು ಅಂತಾರೆ ಜನ.
ಹ್ಞೂ ಹ್ಞೂ
ಯಾರು ಕೇಳಿದ್ರು ನಮ್ಮ ತಮಿಳ್ನಾಡು ಹೋರಿ ತಮಿಳ್ನಾಡು ಹೋರಿ ಅಂತಾರೆ.
ಹ್ಞೂ ಹ್ಞೂ
ನಾವು ಈಗ ಅತ್ತಾಗ ಏನಾರು ಹೋದ್ರೆ, ಸ್ನೇಹಿತರು ಯಾರು ಹೋದರೆ ನಮಗೊಂದೊಂದು ಸಣ್ಣ ಪುಟ್ಟ ಹಾಕಿ ಕಳಿಸ್ತಾರೆ.
ಹಾಕಿ ಕಳಿಸ್ತಾರೆ. ಓಕೆ, ಸರಿ ಆಯ್ತಣ್ಣ. ಈಗ ಅಣ್ಣ, ಇವಾಗ ನಮ್ಮ ಚಾನಲ್ ಮುಖಾಂತರ ಯಾರು ಹೊಸ ಮತ್ತು ಕರ ಬೇಕು ಅಂದರೆ ಯಾರು ಬಂದರೂ ಕೊಡಿಸ್ತೀರ ಅಣ್ಣ?
ಕೊಡಿಸ್ತೀವಪ್ಪ. ನಮ್ಮ ಹತ್ರ ನಮ್ಮ ಮನೆ ಹತ್ರ ಹುಡಿಕೊಂಡು ಬಂದರೆ ಯಾರು ಕೊಡಿಸ್ತೀಯ ಅಂತ ಬಂದರೆ ಕೊಡಿಸ್ತೀವಿ.
ಕೊಡಿಸ್ತೀರ?
ನಾವೇನೋ ಅವ್ರ ತವ ದಳ್ಳಾಳಿ ಇಸ್ಕೊಳ್ಳೋದಾಗಲಿ ಇನ್ನೊಂದು ಮಾಡೋದಾಗಲಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ.
ಹಾಂ ಹಾಂ
ಅವ್ರು ನಮ್ಗೆ ಬೇಕು ಕಣ ಅಂದ್ರೆ ಕೊಡಿಸ್ತೀವಿ. ನಾವು ಹುಡಿಕೊಂಡು ಹೋಗಿ ಕೊಡಿಸ್ತೀನಿ ಬನ್ನಿ ಅಂತ ನಾವು ಕರ್ಕೋವಂಥ ನಮಗೆ ಅವಶ್ಯಕತೆ ಇಲ್ಲ.
ಹಾಂ ಹಾಂ.
ನಮ್ಮವೇ ಕೆಲ್ಸಗಳು ಬಿದ್ದಿರ್ತವೆ. ಅವ್ರು ಏನಾರ ಒಂದು ದನ ಕೊಡ್ಸೋಣ ಅಂದರೆ ಬಂದು ಕೊಡಿಸ್ತೀವಿ ಬೇಕಾರೆ.